ಟೈಮಲ್ಲಿ ಇನ್ನೂ ಮುಂದೆ ಹೋದ್ರೆ ಒಂದು ಬಾರಿ ಋಷಿಗಳಲ್ಲಿ ಶ್ರೇಷ್ಠರಾದ ಶೌನಕರು ಈ ಜಗತ್ತಲ್ಲಿರುವಂತಹ ದಾರಿದ್ರ್ಯವನ್ನ, ಸಂಕಟವನ್ನ ದೂರ ಮಾಡಬೇಕು, ಯಾವ್ದಾದ್ರೂ ಒಂದು ವ್ರತ ಬೇಕು ಅಂತ ಹುಡುಕ್ತಿರ್ತಾರೆ. ಅವಾಗ ನಾರದ ಮುನಿಗಳು ಅವ್ರ ಮುಂದೆ ಪ್ರತ್ಯಕ್ಷರಾಗಿ, ನೀವು ಸ್ಕಂದ ದೇವರನ್ನ ಅಂದ್ರೆ ಸುಬ್ರಹ್ಮಣ್ಯನನ್ನ ಕುರಿತು ಧ್ಯಾನ ಮಾಡಿ, ಅವರು ನಿಮ್ಗೆ ಉಪಾಯವನ್ನ ಹೇಳ್ತಾರೆ ಅಂತ ಹೇಳ್ತಾರೆ. ಶೌನಕರು ಹಾಗೆ ಧ್ಯಾನವನ್ನ ಮಾಡ್ತಾರೆ. ಸ್ಕಂದ ಪ್ರತ್ಯಕ್ಷನಾಗಿ ಸಂತುಷ್ಟನಾಗಿ, ನೀವು ಸಂಕಷ್ಟಹರ ಚತುರ್ಥಿಯ ಗಣೇಶನ ಪೂಜೆಯನ್ನ ಮಾಡಿ, ಅವಾಗ ನಿಮ್ಮ ಎಲ್ಲ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಸಿಗತ್ತೆ ಅಂತ ಹೇಳ್ತಾರೆ. ಅವರು ಕೂಡ ಹಾಗೇನೆ ಸಂಕಷ್ಟಹರ ಚತುರ್ಥಿಯನ್ನ ಮಾಡ್ತಾರೆ. ಅವರು ಪ್ರತಿ ಮಾಸದಲ್ಲೂ ಚೌತಿಯ ದಿನ ಗಣೇಶನ ಪೂಜೆ ಮಾಡ್ತಾರೆ. ಆದ್ರೆ ಇವಾಗ ನಾವು ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಚತುರ್ಥಿಯಂದು ಗಣೇಶನ ಪೂಜೆಯನ್ನ ಮಾಡ್ತೇವೆ. ಅವನಿಗೆ ಮೋದಕವನ್ನ ಅರ್ಪಿಸ್ತೇವೆ, ನಮ್ಮ ಕೈಲಾದಷ್ಟು ದಾನ ಧರ್ಮವನ್ನ ಮಾಡ್ತೇವೆ. ಯಾಕಂದ್ರೆ ಶೌನಕರು ಬಯಸಿದಂತೆ ಇದರಿಂದ ನಮ್ಮ ಸಂಕಟ, ದಾರಿದ್ರ್ಯ ಎಲ್ಲ ಕೂಡ ನಾಶ ಆಗತ್ತೆ. ಗಣೇಶ ಚತುರ್ಥಿ ಅಂದ್ರೆ ಎಲ್ಲರಿಗೂ ಕೂಡ ಒಂದು ಇಮೋಷನ್ ಇದ್ದ ಹಾಗೆ. ಇಡೀ ವರ್ಷದಲ್ಲಿ ಅವರು ಎಲ್ಲರೂ ಕಾಯ್ತಿರುವಂತಹ ಯಾವ್ದಾದ್ರು ಒಂದು ಹಬ್ಬ ಅಂದ್ರೆ ಅದು ಗಣೇಶನ ಹಬ್ಬ. ಯಾಕಂದ್ರೆ ಗಣೇಶ ಆ ರೀತಿಯ ದೇವನೇ ಆಗಿರ್ತಾನೆ. ಗಣೇಶನನ್ನ ನಾವು ಹೇರಂಬ ಅಂತ ಕರಿತೀವಿ. ಅದರ ಅರ್ಥ ಏನು ಅಂದ್ರೆ, ಯಾರು ದುರ್ಬಲರಿರ್ತಾರೋ ಅವರ ರಕ್ಷಣೆಯನ್ನ ಮಾಡೋನು ಗಣೇಶ ಆಗಿರ್ತಾರೆ. ಅದಷ್ಟೇ ಅಲ್ಲದೆ ಗಣೇಶನನ್ನ ಪ್ರಸನ್ನಗೊಳಿಸೋದು ಬೇರೆ ಎಲ್ಲ ದೇವತೆಗಳಿಗಿಂತ ಸುಲಭ ಆಗಿರುತ್ತೆ. ತನ್ನ ಭಕ್ತರನ್ನ ಅತಿ ಹೆಚ್ಚು ಪ್ರೀತಿಯನ್ನ ಮಾಡ್ತಾರೆ. ಹಾಗಾಗಿ ಮಕ್ಕಳಿಗಾಗ್ಲಿ ದೊಡ್ಡವರಿಗಾಗ್ಲಿ ಗಣೇಶ ಚತುರ್ಥಿ ಅಂದ್ರೆ ಒಂಥರ ತುಂಬಾನೇ ಹತ್ತಿರವಾಗಿರುವಂತಹ ಹಬ್ಬ ಆಗಿರುತ್ತೆ. ಗಣೇಶನ ಹಲವಾರು ಕಥೆಗಳನ್ನ ನಾವು ಕೇಳಿರ್ತೀವಿ, ಆದ್ರೆ ಒಂದು ಕಥೆಯನ್ನ ತುಂಬಾ ಜನ ಕೇಳಿರೋದಿಲ್ಲ. ಇದು ನಮ್ಮ ಪುರಾಣಗಳಲ್ಲಿ ಬರ್ದಿದೆ. ಒಂದು ಬಾರಿ ಗಣೇಶನ ಹುಟ್ಟು ಹಬ್ಬ ಇರುತ್ತೆ. ಅವಾಗ ಕೈಲಾಸದಲ್ಲಿ ಪರಶಿವ ಹಾಗೆ ಮಾತೆ ಪಾರ್ವತಿ ಅವರೇ ಅನ್ನಪೂರ್ಣೆ ಅವರು ಒಂದು ದೊಡ್ಡ ಸಂಭ್ರಮವನ್ನ ಮಾಡ್ಬೇಕು, ಎಲ್ಲರಿಗೂ ಊಟ ಹಾಕ್ಬೇಕು ಅಂತ ಅನ್ಕೊಂಡಿರ್ತಾರೆ. ಪ್ರತಿಯೊಬ್ಬರಿಗೂ ಇನ್ವೈಟ್ ಅನ್ನ ಕಳ್ಸಿರ್ತಾರೆ. ವಿಷ್ಣುವಿಗೂ ಕಳ್ಸಿರ್ತಾರೆ, ವೈಕುಂಠದಲ್ಲಿ ನೀನು ನಿನ್ನ ಪರಿವಾರ ಸಮೇತವಾಗಿ ಬರ್ಬೇಕು ಅಂತ. ಆದ್ರೆ ವಿಷ್ಣುವಿಗೆ ಬೇರೆ ಕೆಲಸ ಇರೋದ್ರಿಂದ ಅವರು ತಮ್ಮ ದೂತರನ್ನ ಅಲ್ಲಿಗೆ ಕಳಿಸಿರ್ತಾರೆ. ಅಲ್ಲಿ ಅವರು ಊಟದ ತಯಾರಿಯನ್ನ ಮಾಡ್ಕೊಳ್ತಿರ್ತಾರೆ. ಆದ್ರೆ ದೂತರು ನಾವು ಊಟವನ್ನ ಮಾಡೋದಿಲ್ಲ ಅಂತ ಹೇಳ್ತಾರೆ. ಅನ್ನಪೂರ್ಣೆ ಯಾಕೆ ಅಂತ ಕೇಳಿದಾಗ ದೂತರು ಹೇಳ್ತಾರೆ, ನಮ್ಮಲ್ಲಿ ಒಂದು ರೂಲ್ ಇದೆ, ನಾವು ಎಲ್ಲಿಯವರೆಗೂ ವಿಷ್ಣುವಿನ ದರ್ಶನವನ್ನ ಪಡ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ಏನನ್ನೂ ಸೇವಿಸೋದಿಲ್ಲ ಅಂತ. ಹಾಗಾಗಿ ಅನ್ನಪೂರ್ಣೆ, ನಾನು ನಿಮ್ಮನ್ನ ಫೋರ್ಸ್ ಮಾಡೋದಿಕ್ಕಾಗಲ್ಲ, ಆದ್ರೆ ಅಟ್ಲೀಸ್ಟ್ ಬರ್ತ್ಡೇ ಬಾಯ್ ಅಂದ್ರೆ ನಮ್ಮ ಗಣೇಶನಿಗಾದ್ರೂ ಹೇಳ್ಬಿಟ್ಟು ಹೊರಡಿ ಅಂತ ಹೇಳ್ತಾರೆ. ಅವರು ಗಣೇಶನನ್ನ ಹುಡ್ಕೊಂಡು ಹೋಗ್ತಾರೆ. ಗಣೇಶ ಕೋಣೆಯಲ್ಲಿ ಮಲಗಿದ್ದಾನೆ ಅಂತ ತಿಳಿಯುತ್ತೆ. ಆ ಕೋಣೆಗೆ ಹೋಗಿ ನೋಡಿದ್ರೆ ಅವರಿಗೆ ಗಣೇಶ ಕಾಣಿಸೋದಿಲ್ಲ, ಬದಲಾಗಿ ಆದಿಶೇಷನ ಮೇಲೆ ಮಲಗಿರುವಂತಹ ವಿಷ್ಣುವಿನ ದರ್ಶನ ಆಗತ್ತೆ. ಇದರಿಂದ ನಾವೆಲ್ಲರೂ ಏನ್ ತಿಳ್ಕೋಬೇಕು ಅಂದ್ರೆ, ಎಲ್ಲ ದೇವತೆಗಳು ಕೂಡ ಒಂದೇ ರಿಯಾಲಿಟಿಯ ಡಿಫರೆಂಟ್ ಮ್ಯಾನಿಫೆಸ್ಟೇಷನ್ಗಳಾಗಿರ್ತಾರೆ. ಅಂದ್ರೆ ಒಂದೇ ಪರಬ್ರಹ್ಮ, ಒಂದೇ ಸತ್ಯದ ವಿವಿಧ ರೂಪಗಳಾಗಿರ್ತಾರೆ. ನನಗೆ ಹಲವಾರು ಜನ ಕೇಳ್ತಾರೆ, ನಾವು ಗಣೇಶನ ಭಕ್ತರು ಕೃಷ್ಣನ ಪೂಜೆಯನ್ನ ಮಾಡ್ಬೋದಾ, ಗಣೇಶನ ಭಕ್ತರು ಭಗವದ್ಗೀತೆಯನ್ನ ಓದ್ಬೋದಾ ಅಂತ. ಅದಕ್ಕೆ ಇದೇ ನನ್ನ ಉತ್ತರ ಆಗಿರುತ್ತೆ. ಗಣೇಶನ ಹಬ್ಬವನ್ನ ನಾವು ಚತುರ್ಥಿ ಎಂದು ಆಚರಿಸ್ತೀವಿ, ಆದ್ರೆ ಗೌರಿ ಹಬ್ಬವನ್ನ ತ್ರಯೋದಶಿನೇ ಆಚರಿಸ್ತೀವಿ. ಅದ್ಯಾಕೆ? ಯಾಕಂದ್ರೆ ಗಣೇಶ ಬರೋದಕ್ಕೆ ಗೌರಿ ಹಬ್ಬ ಒಂದು ಪ್ರಿಪರೇಷನ್ ಇದ್ದ ಹಾಗೆ. ಮಗ ಬರೋದಕ್ಕೆ ಮುಂಚೆ ತಾಯಿ ಬಂದು ಮನೆಯನ್ನ, ಮನಸ್ಸುಗಳನ್ನ ಶುದ್ಧಿ ಮಾಡ್ತಾರೆ. ಅದಾದ ನಂತರ ಮಗನ ಆಗಮನ ಆಗತ್ತೆ ಅನ್ನೋದು ಇದರ ಸಿಗ್ನಿಫಿಕೆನ್ಸ್ ಆಗಿರುತ್ತೆ. ಹಾಗೆ ನಾವು ಗಣೇಶನನ್ನ ವಾಪಸ್ ನೀರಿನಲ್ಲಿ ಮುಳುಗಿಸ್ತೀವಿ. ಆದ್ರೆ ಇದರ ಅರ್ಥ ಏನು? ಯಾಕೆ ನೀರಲ್ಲಿ ಮುಳುಗಿಸ್ಬೇಕು? ಮೊದಲನೇದಾಗಿ ಗಣೇಶ ಎಲ್ಲಿಂದ ಬಂದಿರ್ತಾನೋ ಅಲ್ಲಿಗೆ ವಾಪಸ್ ಹೋಗ್ತಾನೆ ಅನ್ನೋದು ಇದರ ಅರ್ಥ. ಅಂದ್ರೆ ಆತ ಈ ಪ್ರಕೃತಿಯಲ್ಲೇ ವಿಲೀನನಾಗ್ತಾನೆ ಅಂತ. ಪಾರ್ವತಿ ಪ್ರಕೃತಿಯ ಸಾಕ್ಷಾತ್ ಸ್ವರೂಪ. ಹಾಗಾಗಿ ನಾವು ಅವಳನ್ನ ನೀರಿನಲ್ಲಿ ಮುಳುಗಿಸೋದ್ರಿಂದ ಮತ್ತೆ ಪ್ರಕೃತಿಗೆ ಅವಳು ಹೋಗಿ ಸೇರ್ಕೋತಾಳೆ. ಇನ್ನೊಂದು ವಿಷಯ, ಇದರಿಂದ ಮನುಷ್ಯರಿಗೆ ಅವರು ಕಲ್ಸೋದು ಏನಂದ್ರೆ, ಹುಟ್ಟು ಆಗತ್ತೆ, ಸಾವು ಆಗತ್ತೆ. ಪ್ರತಿ ವರ್ಷ ಗಣೇಶನ ಹಬ್ಬ ಹೇಗೆ ನಾವು ಗಣೇಶನನ್ನ ತರ್ತೀವಿ, ಆದ್ರೆ ಮುಳುಗಿಸ್ತೀವಿ ಕೂಡ. ಹಾಗಾಗಿನೇ ಮನುಷ್ಯರು ಏನನ್ನ ತಿಳ್ಕೊಬೇಕು ಅಂದ್ರೆ, ಹುಟ್ಟು ಕೂಡ ಆಗ್ತಾ ಇರತ್ತೆ, ಸಾವು ಕೂಡ ಆಗ್ತಾ ಇರತ್ತೆ. ಅದರಿಂದ ಮನುಷ್ಯರು ವಿಚಲಿತರಾಗದೆ ತಮ್ಮ ಏನು ಕರ್ತವ್ಯದಿಂದ ಅವರು ಬಂದಿದ್ದಾರೋ ಆ ಕರ್ತವ್ಯವನ್ನ ಪರಿಪಾಲಿಸ್ಬೇಕು ಅನ್ನುವಂತಹ ಲೆಸನ್ ಅನ್ನ ಮನುಷ್ಯರಿಗೆ ಇಲ್ಲಿ ಕೊಡ್ತಾರೆ. ಮನೆಯಲ್ಲಿ ಗಣೇಶನನ್ನ ಪೂಜೆ ಮಾಡ್ಬೋದಾ, ಪ್ರತಿಷ್ಠಾಪಿಸ್ಬೋದಾ ಅಂತ ಹಲವಾರು ಜನಗಳ ಪ್ರಶ್ನೆ ಇರುತ್ತೆ. ಇದಕ್ಕೆ ಹೇಗೆ ಉತ್ತರ ಕೊಡ್ಬೋದು ಅಂದ್ರೆ, ನಿಮ್ಮ ಮನೆಯಲ್ಲಿ ವ್ರತವನ್ನ ನೀವು ಮುಂಚೆಯಿಂದ ಪಾಲಿಸ್ತಾ ಬಂದಿದ್ರೆ ಗಣೇಶನನ್ನ ಸುಲಭವಾಗಿ ಇಡ್ಬೋದು. ಪಂಡಿತರನ್ನ, ಬ್ರಾಹ್ಮಣರನ್ನ ಕರೆದು ಪೂಜೆ ಮಾಡಿಸಿ, ಹಾಗೆ ಅವರಿಗೆ ದಕ್ಷಿಣೆಯನ್ನ ಕೊಟ್ಟು ಅದಾದ ನಂತರ ದಾನ ಧರ್ಮವನ್ನ ಮಾಡ್ತಾ ಗಣೇಶನಿಗೆ ಮೋದಕವನ್ನ ಅರ್ಪಿಸ್ತಾ ಪೂಜೆ ಮಾಡ್ಬೋದು. ಆದ್ರೆ ವ್ರತ ಇಲ್ಲ ಅಂದ್ರೆ ಹಲವಾರು ಜನ ಪೂಜೆ ಮಾಡೋದಿಲ್ಲ. ಯಾಕಂದ್ರೆ ವ್ರತವನ್ನ ಮತ್ತೆ ಸೃಷ್ಟಿಸೋದು ಬಹಳ ಕಷ್ಟ ಆಗಿರುತ್ತೆ. ಆದ್ರೆ ಒಬ್ಬ ಯೋಗ್ಯ ಗುರುವಿನ ಮಾರ್ಗದರ್ಶನದಲ್ಲಿ ನೀವು ಮತ್ತೆ ವ್ರತವನ್ನ ಹುಟ್ಟು ಹಾಕ್ಬೋದು. ಜೊತೆಗೆ ಎಡಗಡೆ ಸೊಂಡಿಲಿರುವಂತಹ ಗಣೇಶನನ್ನ ಮನೆಯಲ್ಲಿ ಪ್ರತಿಷ್ಠಾಪಿಸ್ಬೇಕು. ಯಾಕಂದ್ರೆ ಬಲಗಡೆ ತಿರುಗಿರುವಂತಹ ಗಣೇಶನ ಸೊಂಡಿಲು ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪಿಸೋದಕ್ಕೆ ಮಾತ್ರ ಆಗಿರುತ್ತೆ. ಅದರ ಸ್ಥಾನ ಮನೆಯಲ್ಲಿರೋದಿಲ್ಲ, ಅದರ ಶಕ್ತಿಯನ್ನ ಮನೆಯ ಕೈಲಿ ತಡ್ಕೊಳ್ಳೋದಕ್ಕೂ ಸಾಧ್ಯ ಆಗಿರೋದಿಲ್ಲ. ಹಾಗಾಗಿ ನೀವು ಮನೆಯಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸಿದ್ರೂ ಕೂಡ ಎಡಗಡೆ ತಿರುಗಿರುವಂತಹ ಸೊಂಡಿಲಿನ ಗಣೇಶವನ್ನೇ ಪ್ರತಿಷ್ಠಾಪಿಸಬೇಕು. ಮತ್ತೊಮ್ಮೆ ಎಲ್ರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಗಣೇಶನನ್ನ ಹೇಗೆ ತಂದಿರ್ತೀರೋ ಹಾಗೆ ಕಳುಹಿಸ್ಕೊಡಿ. ಅಷ್ಟೇ ಅಲ್ಲದೆ ನಮ್ಮ ವಾತಾವರಣವನ್ನ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ. ಭಕ್ತಿ ಭಾವ ಹೇಗಿರುತ್ತೋ ಅದೇ ಭಕ್ತಿ ಭಾವದಿಂದ ಕಳಿಸಿ. ಮೂರು ಬಾರಿ ಅವರನ್ನ ನೀರಲ್ಲಿ ನೆನೆಸಿ ಮುಳುಗಿಸಿ. ಯಾವುದೇ ರೀತಿಯ ಭಕ್ತಿಯಲ್ಲಿ ಭೇದವನ್ನ ಮಾಡಬೇಡಿ. ಹರೇ ಕೃಷ್ಣ.